ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರಿಗೂ ಚಾ ದಾತನ ಅಂತ ಅನ್ಕೊಳತ್ತೇನ್ರಿ. ಈ ವಿಡಿಯೋ ಲೇಟ್ ಆಗಿ ಬರ್ಬೋದು ರೀ. ಇವತ್ತು ಯಾಕೆ ನಾನು ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮ್ದು ಎಕ್ಸ್ಪೋರ್ಟ್ ಸ್ವಲ್ಪ ಪ್ರಾಬ್ಲಮ್ ಆತ್ರಿ, ವಿಡಿಯೋನ ಹೋಗ್ಲಿಲ್ಲ, ಹಾಗಾಗಿ ವಿಡಿಯೋ ಲೇಟ್ ಆಗಿ ಬರತೈತ್ರಿ. ಏನೂ ಬೇಜಾರು ಮಾಡ್ಕೋಬೇಡ್ರಿ. ಈಗ ನಾ ಮಾಡಿ ಹಾಕ್ತೇನೆ ರೀ ನಿಮಗೆ. ಈಗ ನಮ್ಮ ಕಡೆ ಅಂಕ್ರ ಮಳಿ ಜಗ್ಗ ಐತಿ, ನಿಮ್ಮ ಕಡೆ ಮಳಿ ಐತನ ಅಂತಂದು ಕಮೆಂಟ್ ಮಾಡ್ರಿ. ನಾನು ಮಳಿ ಬಂತಲ್ರಿ, ದನಗಳೆಲ್ಲ ಹೊರಗಿದ್ವು, ಅವನ್ನೆಲ್ಲ ಕಟ್ಟಾಕಂತ ಬಂದೆ. ಇಲ್ಲೇ ನಿಂತು ನೋಡ್ರಿ, ದನದ ಕೊಟ್ಟಿಗೆ ಮುಂದೆ ನಿಂತೇನಿ. ಮಳಿ ಅಂಕರ ಜಗ್ಗ ಐತ್ರಿ, ತಂಪನು ಹಂಗ ಐತಿ. ಬಿಸಿ ಬಿಸಿ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಮಾಡುವಂತ ಮಿರ್ಚಿ ಹೆಂಗೆ ಮಾಡೋದಂತ ನಾ ತೋರಿಸ್ತೇನೆ ರೀ, ಬರ್ರಿ ನೀವು ತಿನ್ನೋಣಂತ್ರಿ ನಮ್ಮ ಮನೆಗೆ. ಫ್ರೆಂಡ್ಸ, ನಮ್ಮ ಕಡೆ ಇವತ್ತು ಮಳೆ ಭಾಳ ಬರತೈತ್ರಿ. ಹಂಗಾಗಿ ನಮ್ಮ ಅತ್ತೆಯರು ಏನಂದ್ರೆ, ಹೊಲ್ದ ತಂದದ ಮೆಣಸಿನ್ಕಾಯಿ ಅದಾವು, ನಾನು ಅವ್ನು ಕೊರೆದು ಅದಕ್ಕೆ ಮಸಾಲೆ ಅದು ತುಂಬಿ ಕೊಡ್ತೇನೆ, ಒಂದು ನಾಲ್ಕು ಮಿರ್ಚಿ ಕರೆದ್ ಬಿಡು ಅಂತ ನಾತಾರ್ರಿ. ಹಂಗಾಗಿ ಮಿರ್ಚಿ ಮಾಡಾಕತ್ತೇನೆ ನೋಡ್ರಿ. ಅತ್ತೆಯರ, ಈಗ ನೀವು ಮಿರ್ಚಿ ಕಾಯಿಗೆ ಮೆಣಸಿನ್ಕಾಯಿಗೆ ರೀ ಏನೇನು ಮಸಾಲೆ ಹಾಕಿದಿರಿ? ಅಜ್ವಾನ್ವ ಅಜ್ವಾನ, ಜೀರಿಗೆ, ಆಮೇಲೆ ಹವಿಸ್ ಕಾಳು, ಸ್ವಲ್ಪ ಉಪ್ಪು ಸಣ್ಣಗೆ ಅರ್ದೇನ ಅವನ್ನ ಅರಿದು ಏನು ಹಸಿ ಮೆಣಸಿನ್ಕಾಯಿ ಇರ್ತಾವಲ್ಲ ಅದನ್ನ ನಡುವ ಕೊರದೇನಿ, ಕೊರೆದು ಅದಕ್ಕೆ ಒಳಗವನ್ನ ತುಂಬೇನ್ ನೋಡುವ. ಹ್ಞೂ ರೀ, ಅಜ್ವಾನ, ಉಪ್ಪು, ಜೀರಿಗೆ, ಹವಿಸ್ ಕಾಳು ಸಣ್ಣಗೆ ಅರಿದು ಮೆಣಸಿನ್ಕಾಯಿ ತುಂಬಿರಿ. ಮತ್ತು ನಾ ಅತ್ತೆಯರ ಹಿಟ್ಟಿಗೆ ರೀ ಹಸೆ ಬೇಳೆ ಹಿಟ್ಟು ತೊಗೊಂಡೇನಿ ರೀ, ಕಡ್ಲಿ ಹಿಟ್ಟು, ಅದಕ್ಕೆ ಸೋಡಾ ಪುಡಿ, ಉಪ್ಪು, ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಅಜ್ವಾನ ಹಾಕೇನ್ರಿ. ಇದನ್ನ ಮೆಣಸಿನ್ಕಾಯಿ ಅಂಕರ್ ಖಾರ ಇರ್ತೈತ್ರಿ, ಸೋಡಾ ಪುಡಿ ಹಾಕೇನಿ, ಉಪ್ಪು ಅರಿಶಿನ ಹಾಕಿ ಸಣ್ಣ ಒಂದೇ ಹಳ ಸಕ್ಕರೆ ಹಾಕೇನ್ರಿ, ಸ್ವಲ್ಪ ಕಲರ್ ಬರ್ತಾವಲ್ರಿ ಹಂಗಾಗಿ ಹಾಕೇನಿ. ಈಗ ಅತ್ತಿ ಎಣ್ಣೆ ಕಾದತ್ರಿ, ಒಂದೊಂದ ಬಿಟ್ಬಿಡ್ತೇನೆ ನೋಡ್ರಿ ಮಿರ್ಚಿ ಹಂಗಾರ. ಹ್ಞೂ ಬಡ ಬಡ ಕರಿ. ಈಗ ಕರೆಂಟು ಹೋದ್ವು ಅಂದ್ರೆ ಒಲಿ ಮುಂದೆ ಮಾಡಾಕ ಏನು ಕಾಣೋದಿಲ್ಲ, ಮ್ಯಾನ್ ಬತ್ತಿ ಒಂದು ಹಚ್ಕೊಂಡ್ರೆ ಎಲ್ಲೇ ಕಾಣ್ಬೇಕು, ಗಾವ ಆಗೋದಿಲ್ಲ ಮಾಡಾಕ. ಬಡ ಬಡ ಮಾಡಿ ತೆಗೆದ್ಬಿಡು. ಅದೇ ಎಣ್ಣೆ ಕಾದತ್ತೆ ಇಲ್ಲ ಅಂತ ಒಂದು ಹಿಟ್ಟು ಬಿಟ್ಟು ನೋಡಿದ್ಮೇಲೆ ಹಿಟ್ಟು ಎಣ್ಣೆ ಕಾದತ್ರಿ ಅತ್ಯಾರ, ಒಂದೊಂದು ಬಡ ಬಡ ಬಿಟ್ಟು ಕರ ತೆಗಿತೀನಿ ತಡ್ರಿ. ಯವ್ವ ಕಮಲವ್ವ, ಎಂತ ಪಳ್ಳಗ್ಯವ, ಎಂತ ಚಂದ ಬಿದ್ದು ನೋಡು ಮಿರ್ಚಿ. ಹ್ಞೂ ರೀ ಅತ್ಯಾರ, ಮನ್ಯಾನು ಬ್ಯಾಡ್ರಿ ಹಿಟ್ಟು ಹಾಕಿಸಿರ್ತೇವೆ ಕೊಂಡು ಹಿಟ್ಟಿನ ಮನ್ಯಾನು ಮಿರ್ಚಿ ಬಾ ಚಲೋ ಹಾಕವ್ರಿ. ನನಗೂ ಬಾ ಇದು ರೀ, ಹೊಲಕ್ಕೆ ಹೋಗಿ ಬರಾಕತ್ತಿದ್ವಲ್ರಿ, ಅಲ್ಲೇ ಚಾದ ಅಂಗಡ್ಯಾಗ ಎಲ್ಲಾರು ತಿನ್ನಾಕತ್ತಿದ್ರೆ, ಹಂಗಾಗಿ ಮನೆಗೆ ಹೋಗಿ ಮಾಡ್ಕೊಂಡು ತಿಂದ್ರ ತಡಿ ಅತ್ತಿಯರ ಅವ್ರಿಗೂ ಕೇಳಿ ಹ್ಞೂ ಅಂದ್ರ ಮಾಡಿರ ತನ್ನೋರಾಗ ನೀವು ಮಾಡೇ ಬಿಡ ಅಂದ್ರಲ್ಲ, ಹಂಗಾಗಿ ಬಡ ಬಡ ಹಿಟ್ಟು ಕಲ್ಸೇ ಬಿಟ್ನಿ ರೀ ನಾನು. ಯಾಕೆ ಹೊಲ್ದ ಕುಡು, ಏನು ಹೊರಗಿನ ಬಡೆಯವ, ಯಾ ಎಣ್ಣೆ ಕರ್ದಿರ್ತಾರ ಏನ, ಮನ್ಯಾಗ ಹಿಂಗೆ ಮಾಡ್ಕೊಂಡು ತಿಂದ್ರೆ ಮನೆ ಮಂದಿನ ತಿನ್ಬೋದು ಹೌದಿಲ್ಲ? ಹ್ಞೂ ರೀ ಅತ್ತಿಯರ, ಮತ್ತೆ ಹೆಂಗೂ ಮೆಣಸಿನ್ಕಾಯಿ ಸಿಕ್ಕಿದ್ವಲ್ಲ ಹೊಸ ಮೆಣಸಿನ್ಕಾಯಿ, ಹಂಗಾಗಿ ಹಂಗೂ ಮಾಡ್ಬೇಕು ಅನಿಸ್ತಾ. ನಮಗೂ ಹೊಲಕ್ಕೆ ಹೊಂಟು ಅಂತಂದ್ರ ಎಲ್ಲೇ ನಡು ಮಾಡ್ಕೊಂಡು ತಿನ್ನೋದಾಗೋದಿಲ್ರಿ ಅವ, ಮತ್ತೆ ರೊಟ್ಟಿ ಪಲ್ಯ ಮಾಡ್ಕೊಂತ ಕುಂತ್ ಬಿಡ್ತೇವಿ. ಹಂಗಾಗಿ ಮಾಡೇ ಬಿಟ್ರ ತಡಿ, ಹಂಗೂ ಮಳಿ ಬರಾಕತೈತಿ, ಚಾ ಜೊತೆ ಒಟ್ಟು ಮಾಡ್ಕೊಂಡು ತಿಂದ್ರಾತಂತಂದು ನಾ ಅನ್ಕೊಂಡೆ. ತೆಗಿತೇನವ ಅವನ್ನ? ಅತ್ತಿಯರ ಬ್ಯಾಡ್ ತಡ್ರಿ, ಇದು ಒಳಗ ಹಸಿ ಉಳಿತಾವ್ರಿ, ಒಂದ್ ಚೂರು ಇನ್ನೊಂದ್ ಚೂರು ಕೆಂಪಲ್ಲ ಹಿಂದಾಗಸೆ ತೆಗಿತೇನ್ರಿ. ಇಕ್ಕಿನ ಒಟ್ಟೆ ಎಂಕವನ್ನ ನಿಂಗವನ್ನ ರೇಣವನ್ನ ಗಿರ್ಜವನ್ನ ಕರಿ, ಪಾಪ ಅವು ತಿಂತಾವು. ಎಲ್ಲಿ ಮಾಡ್ಕೊಂಡು ಪಾಪ ಸಣ್ಣ ಹುಡುಗರು ಇರ್ತಾರ, ಅವಕ್ಕೆ ಸಸ್ಸಾರು ಮಾಡ್ಕೊಡುದಿಲ್ಲ. ಒಂದಿಟ್ಟು ಇಲ್ಲೇ ಕಿಟಕಿಯಾಗ ನಿಂತು ಕರೆದ್ ಬರ್ಲಿನ, ಅವ್ರಿಗೊಟ್ಟು ಇಲ್ಲೇ ಒಂದೊಂದು ತಿಂದು ಹೋಕ್ಕಾರ ಪಾಪ. ಕರೀರಿ ಅತ್ತಿಯಾರ, ನಿನ್ ಮನೆಗೆ ಏನ್ ಕೊಡೋದು ಪಾಪ, ಇಲ್ಲೇ ಬಿಸಿ ತಿಂದು ಹೊಕ್ಕಾರ ಚಾ ಕುಡುದು. ಕರೀರಿ ಹಂಗಾರ. ಎಂಕವ್ವ ನಿಂಗವ ಇಲ್ಲೇ ಕಿಟಕಿಯಾಗ ಒದರಿದ್ರೆ ಗಿರಿಜಾವ್ಗರ ಏನೋಗ ಕೇಳಿಸ್ತತ್ರಿ, ಇಲ್ಲೇ ಒದರ್ತೇನೆ. ಮತ್ತೆ ಎದ್ದು ಹೋದ್ನಿ ಅಂದ್ರೆ ಮತ್ತೆ ಮಿರ್ಚಿ ಅದು ಭಾಳ ಕೆಂಪಾದ್ರೆ ಚಲೋ ಅನ್ಸಂಗಿಲ್ಲ. ಇಲ್ಲೇ ಕಿಟಕಿಯಾಗ ಒದರ್ತೀನಿ ತಡ್ರಿ. ಗಿರ್ಜಿ, ರೇಣಾನ್ ಕರ್ಕೊಂಡ್ ಬಾ ಇಲ್ಲಿ ಮನೆಗೆ.
ಎದಕ್ಕ ಕಮಲಕ್ಕ?
ಅಯ್ಯ ಬಾರೇ, ಒಂದ್ ಹತ್ತು ನಿಮಿಷ ಬಾ, ಒಂದಿಟ್ಟೆ ಕೆಲಸ ಐತಿ.
ರೇಣವನ್ನ ಕರ್ಕೊಂಬರ್ಲೆ? ಹ್ಞೂ ಹ್ಞೂ ಆತು, ಬರ್ತೇವಿ.
ಬಂದ್ರೇನ್ರಿ ಚಿಗಗಳು ಇಬ್ರು? ಕಿಟಕಿಯಾಗ ಹೋದ್ರೇನ್ರಿ? ಆಕೆ ಇನ್ನು ಹಿತ್ಲ ಬಾಗಲ್ ಕಡೆ ಎದಕ್ಕರ ಬಂದ್ರಂದ್ರ ಅವ್ರು ಕೇಳ್ಸತಿ. ಯಾಕ ಗಿರ್ಜಿ ಹೊರಗ ಇದ್ಲು, ಅದಕ್ಕ ರೇಣಾನ್ ಕರ್ಕೊಂಡು ಬಾ ಅಂತ ಏನಿ ಎದಕ್ಕ ಅಂದ್ಲ, ಅದ್ ಕೆಲಸ ಐತ್ ಬಾ ಬಂದು ಹೋಗಿ ಅಂತಂದಿನಿ ನಾನು. ಬರ್ಲಿ ಬಿಡು ಪಾಪ, ಏನ್ ಬಗ್ಗೆ ತಿಂದು ಹೊಕ್ಕಾರ. ನೋಡ್ರಿ, ನಾವೆಲ್ಲರೂ ನಮ್ಮ ಹಳ್ಳಿ ಕಡೆ ಹಿಂಗ ನೋಡ್ರಿ, ಅವ್ರು ಏನಾರ ಮಾಡಿದ್ರೆ ನಮ್ಮನ್ನ ಕರೀತಾರ, ನಾವ್ ಏನಾರ ಮಾಡಿದ್ರೆ ಅವ್ರ ಅವ್ರನ್ನ ಕರಿತೀವಿ. ಹಿಂಗ ಒಟ್ಟು ಮಾಡಿದ್ದು ಏನು ನಾವು ಬಿಟ್ಟು ತಿನ್ನಂಗಿಲ್ಲ ನೋಡ್ರಿ. ಒಟ್ಟು ಅವ್ರು ಅವರು ಕರೀತಾರ, ನಾವು ಕರಿತೀವಿ. ನಿಮ್ಮ ಕಡೆನೂ ಹಿಂಗ ಅಂತ ಕಮೆಂಟ್ ಮಾಡ್ರಿ.
ಮುದ್ಕವಕ್ಕ
ಬಾರ ಒಳಗ ಯಾಕ ಯಾಕ ನಿಂಗೋ ಬರ್ಲಿಲ್ಲ?
ಅಯ್ಯೋ ಅಯ್ಯಕ್ಕ, ಅವ್ರ ಮನೆ ಸುದ್ದಿ ಏನು ಕೇಳ್ತಿ ಅಯ್ಯವ್ವ, ಹೊಡಿ ಬಡಿ ಚಲೋ ಆಗೈತಿ. ಆಕೆನ ಸಸಿಗೆ ಆಕಿ ಕೊಟ್ಟು ಬಾಯಿ ಹತ್ತಂತ, ಆಕಿದ ಏನೋ ಒಟ್ಟು ಸಸಿ ತಪ್ಪಿದ್ದಂಗೈತಿ, ಮಗ ಜಗ್ಗ ಹೊಡೆ ಆತನ. ಅದಕ್ಕೆ ಸುಮ್ಮನೆ ಬಂದಿವ ಯವ್ವ, ನಾನು ಹಂಗ ಸೊನ್ನೆ ಮಾಡಿದ್ನೆ, ಯಾಕ ಬಾಯಿಲಿ ಅಂತೇಳಿ ಹಿಂಗೆ ಕರೆ ಆತ ಮುದ್ಕ ಹೋಗೋಣ ನನ್ನೆ. ನಾವಲ್ಲೇ ಯವ್ವ ಹಿಂಗೆ ಹೋಗು ನೀನು, ನಾವಲ್ಲಿ ತಗೋ ಅಂದ್ಲ, ಅದಕ್ಕೆ ನಾ ಬನ್ನಿ ಮತ್ತೆ.
ಅವ್ವ ಹೆಚ್ಚಿಂದ ಐತ್ ಬಿಡ್ರಿ ಎಲ್ಲರ. ಏನ್ ಹೊತ್ತೊಂಟ್ರಿ ಜಗಳ, ಆಕಿ ಒಡ್ ಸುಮ್ಮನಾಗಂಗಿಲ್ಲ. ಎಲ್ಲಿದೆ ಯವ್ವ? ಕಾಕಾರಿದ್ರ ಹಿಂಗ್ ಮಾಡಿಸ್ಕೊಡ್ತಿದ್ದಿಲ್ಲ ಅವರು, ಭಾಳ ಬಿಗು ಸ್ಟ್ರಿಕ್ಟ್ ಕಾಕಾರವ್ರು. ಏನ್ ಮನ್ಯಾಗ ಅವರು ಹುಡುಗರು ಸಣ್ಣವು, ಇಕ್ಕಿ ಸೊಸಿ ಒಟ್ಟು ಅತ್ತಿ ಮಾತು ಕೇಳುವಕ್ಕೆಲ್ಲ. ಹ್ಞೂನ ಯವ್ವ, ಏಕ್ನು ಒಟ್ಟ ನಿಂಗವನು ಸಡ್ಕೊಂಡು ಹೊಕ್ಕ ಬಿಡು, ಇಲ್ಲ ಅಂತಲ್ಲ. ಏನ್ ಈಗ ನೀ ಸೊಸ್ತಾರ್ದು ಏನ್ ಯವ್ವ ಎಲ್ಲರ.
ಅಯ್ಯಯ್ಯ, ಮಿರ್ಚಿ ತಿನ್ನಕ್ರದ್ರೆ ನನ್ನ ಮತ್ತೆ?
ಹ್ಞೂ, ಮತ್ತೆ ಮಿರ್ಚಿ ತಿನ್ನಕ ಕರ್ದೆ ಚಿಗವ ಮಾಡಿದ್ವಿ. ಅದಕ್ಕೆ ಹಿಂಗ ಕರಿಲ್ಲ ಅಂದ್ರ ಅತ್ತಿಯಾರ, ಅದಕ್ಕೆ ಕರೀರಿ ಜಾಸ್ತಿ ಮಾಡಾನಿ ಅಂತಂದೆ. ಹಂಗಾಗಿ ನಿಮ್ಮನ್ನ ಗಿರ್ಜವನ್ನ ರೇಣವನ್ನ ಮತ್ತ ಇವ್ರ ನಿಂಗವ ಚಿಗವ್ರನ್ನ ಒಟ್ಟು ಕರಿ ಅಂದೆ. ಮತ್ತ ಅವ್ರು ಬರಂಗಿಲ್ಲ ಅಂತೀರಿ, ನಾವ್ ಅಷ್ಟ ತಿನ್ನೋನ್ ತೋರಿ ಹಂಗಾರ.
ಯವ್ವ, ಈ ಕನಸು ಬಿದ್ದಿತ್ತು ಬಿಡು, ನನಗೂ ಮಿರ್ಚಿದ ನೆನಪಾಗಿತ್ತು. ನಮ್ಮ ಕಮಲವಕ್ಕ ಮಾಡ್ಯಾವಡು.
ಬಾ ರೇಣವ.
ಕಮಲವಕ್ಕ ಕರ ತೆಗಿಲ್ಲ ನಾನು, ನೀನು ಹಾಕು ಎಣ್ಣಿಗೆ.
ಕುಂದ್ರ ಆತ್ ಕುಂದ್ರ ಗಿರ್ಜವ.
ಏ ಬಂದ್ಲ ಬಂದ್ಲ ಅದ ಹಿಂದೆ. ಹ್ಞೂ ಏನು ಇವತ್ತ ಕಮಲಕ್ಕನ ಪಾರ್ಟಿ ಮಸ್ತ್ ಐತ್ ಬಿಡು ಮಳಿದು.
ಯಾ ಪಾಟಿ ಬಿಡ್ಲೆ, ಮೊನ್ನೆ ನೀನು ಮಾಡಿ ಕರೆದಿದ್ದಲ್ಲನ, ತಂದು ಕೊಟ್ಟಿದ್ದಿ ನಮ್ಮ ಅತ್ತಿಗೆ ನಾನು ಕುಡೆ.
ಏ ಮೊನ್ನೆ ತಿನ್ಬೇಕನ್ನಿಸ್ತವ, ಅದಕ್ಕೆ ಮಾಡಿದ್ನೆ. ನಿನ್ ಬಿಟ್ಟು ಹಂಗಾರ ತಿನ್ನೋದಲ್ಲ, ನೀನು ತಿನ್ನೋದಿಲ್ಲ, ಮಾಡೋದೆಲ್ಲ ಕೊಟ್ಟು ತಿಂತಿ, ಅದಕ್ಕೆ ಕೊಟ್ಟಿದ್ನೆ. ಆತನ ಇನ್ನೊಟ್ಟು ಮಾಡ್ರ ಮಾಡ್ಲೇನೆ ಏಸು ಕಮಲಕ್ಕಿತ್ತ ಬರ್ತೀನಿ.
ಬೇಡ ಆತ್ ತಗೋ, ಆತ್ ಬೇಡ. ರೇಣವ, ಇವನ ಅತ್ತ ಕೊಡಿ ಇಲ್ಲಿ, ಅತ್ತಿಯರಿಗೆ ಸಿಗೋವರಿಗೆ ಕೊಡು. ಇತ್ತಾಗ ಇನ್ನೊಂದು ತಾಟ್ನಾಗ ನಾವು ಹಾಕೊಂಡ್ ತಿನ್ನೋಣ ಅಂತ.
ಯವ್ವ ಇದು ನಂಗ ಯವ್ವ
ಯವ್ವ ಅಷ್ಟು ಮಾಡೇ ನೋಡಿ, ಇಷ್ಟು ತಗೊಂಡದವ್ ನಿಂಗೆ ಎಷ್ಟು ಬೇಕಷ್ಟು ತಿನ್ನು.
ಕಮಲಕ್ಕ, ನಾನು ಮಿರ್ಚಿಗೆ ಭಾಳ ಜೀವ ನಮ್ಮತ್ತ, ನನಗೂ ಒಂದೇ ಎರಡು ಸಾಲೋದಿಲ್ವ, ನನಗೆ ಒಂದು ಆರು ಏಳು ಬೇಕು ನೋಡಿ ಮತ್ತೆ.
ಯವ್ವ ಯಾರು ಹೊಟ್ಟೆ ಬಂಗಾರ ಆಗೋದೈತಿ, ತಿನ್ರಿ. ನಾ ಏನು ಎಷ್ಟು ತಗೊಂಡ ಮಾಡೇನಿ, ಬೇಕು ನಿಮ್ಗೆ ಎಷ್ಟು ಬೇಕಷ್ಟು ತಿನ್ರಿ.
ಅರ್ಸಿದೇವಲ್ಲಿ
ಹ್ಞೂ ಅಷ್ಟೇ ಕಿಚ್ಚಿನ ಮ್ಯಾಗ ಸಣ್ಣಗ ಹಾಲು ಕಾಯ್ತಾವ, ಮತ್ತು ನಿಗಿ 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 ಹಚ್ಬಿಟ್ರೆ ಮತ್ತೆ ಹಾಲು ಉಕ್ಬಿಡ್ತಾವ. ಅಷ್ಟೇ ಕಿಚ್ಚಿರ್ತದಲ್ಲ ಅಷ್ಟೇ, ಮತ್ತೆ ರಟ್ನಂಗ ಕೆನಿ ಆತಂದ್ರ ಚಲೋ ತಂಗ ಬೆನ್ ಬರ್ತೈತೆ. ತಡಿವ ಎಲ್ಲಾರು ಕೂಡ ಚಾ ಹಾಕಿಟ್ಟು ಬಿಡ್ತೇನೆ.
ಫಸ್ಟ್ ನಾನು ನಾನು ರುಚಿ ನೋಡಿ ನೋಡುವ. ಕಮಲಕ್ಕ ಮಸ್ತಾಗ್ಯಾವ ನೋಡು, ಒಂದು ಈಟ್ ಎಣ್ಣೆ ಹಿಡಿದಿಲ್ಲ ಏನಿಲ್ಲ, ಭಾರಿ ಫಳ್ಳಾಗ್ಯಾವ ನೋಡು, ಮಸ್ತಾಗ್ಯಾವ. ಒಂದು ತುತ್ತು ಮಿರ್ಚಿ ಒಂದು ಗುಟಕ್ ಚಾ ಕುಡ್ಕೊಂತ ಇದ್ದು ಬಿಟ್ರೆ ಜೀವಕ್ಕೆ ಏನು ಹಿತ ಅಂತೇನೆ ನಾನು. ಹೌದು, ನಮ್ಮ ಕಡೆ ಮಿರ್ಚಿ ಗಿರ್ಮಿಟ್ ಫೇಮಸ್ ಹೌದಿಲ್ಲ ಉತ್ತರ ಕರ್ನಾಟಕ ಕಡೆ?
ಹೌದ್ವಾ, ನಮಗ ತಿಂಗಳದಾಗ ಒಮ್ಮೆರ ಮಿರ್ಚಿ ಗಿರ್ಮಿಟ್ಟಿ ಬೇಕಾ ನೋಡು. ಹೊರಗೆ ತಿನ್ನಂಗಿಲ್ಲ, ಮನ್ಯಾಗ ಮಾಡ್ಕೊಂತೀವಿ.
ಮಸ್ತಾಗ್ಯಾವ ಬಿಡುವ ಮಿರ್ಚಿ, ಭಾರಿ ಆಗ್ಯಾವು. ಫ್ರೆಂಡ್ಸ, ನೀವು ಈ ರೀತಿ ಮಾಡ್ಕೊರಿ, ಮಿರ್ಚಿ ಅಂಕರ ಮಸ್ತಾಗ್ಯಾವು. ಇವತ್ತಿಂದ ನಮ್ಮ ಕತೆ ಹೆಂಗಿತ್ತಂತಂದು ನೀವು ಕಮೆಂಟ್ ಮೂಲಕ ತಿಳಿಸ್ರಿಪ್ಪ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಕಡೆನೂ ನಿಮ್ಮ ಹಳ್ಳಿಗೆ ಇದೇ ರೀತಿ ಒಗ್ಗಟ್ಟಿನಾಗದಿರಿನ ಅಂತಂದು ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ ರೀ.